ಎಲ್ಲರಿಗೂ ನಮಸ್ಕಾರ. ಮಕ್ಕಳ ದಿನಾಚರಣೆಯ ಅಂಗವಾಗಿ ನಮ್ಮ ಕಲಾಚಾವಡಿಯಲ್ಲಿ ಹಮ್ಮಿಕೊಂಡಿರುವಂತಹ ವಿಶೇಷ ಸಂದರ್ಶನದ ಕಾರ್ಯಕ್ರಮಕ್ಕೆ ಎಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಈಗ ನಾನು ಸಂದರ್ಶನ ಮಾಡೋಕ್ಕೆ ಹೊರಟಿರುವಂಥದ್ದು ಒಂದು ಹುಡುಗ ಸಮರ್ಥ್ ಉಪ್ಪಾರಪಲ್ಲಿ ಅನ್ನೋನು. ಇವನು ಸಾಕಷ್ಟು ಹಾಡುಗಳನ್ನು ಹಾಡಿದಾನೆ. ಅವನ ಹಾಡಲ್ಲಿ ಏನಂದರೆ ನಾನು ಗಮನಿಸಿದ ಅಂಶ, ಅವನು ಹಾಡ್ತಾ ಇದ್ರೆ ಏನೋ ಒಂದು ಆತ್ಮವಿಶ್ವಾಸ ಅವನಲ್ಲಿದೆ ಅಂತ ನನಗೆ ಅನಿಸ್ತಾ ಇರುತ್ತೆ. ಒಂಥರ ದಿಟ್ಟವಾಗಿ ಹಾಡ್ತಾನೆ, ತುಂಬ ಬೋಲ್ಡಾಗಿ ಹಾಡ್ತಾನೆ ಈ ಹುಡುಗ. ಬನ್ನಿ ಇವನನ್ನು ಸಂದರ್ಶನ ಮಾಡೋಣ. ನಮಸ್ಕಾರ Samarth, happy children's day.
ನಮಸ್ತೆ, thank you ma'am.
Samarth, ನಿಮ್ಮಲ್ಲಿ ಯಾರ್ಯಾರಿದ್ದಾರೆ, ನಿಮ್ಮ ತಂದೆ ತಾಯಿ ಹೆಸರು ಇವರನ್ನ ತಿಳಿಸ್ಕೊಡ್ತೀಯಾ?
ನಮ್ಮ ಮನೆಯಲ್ಲಿ ಅಪ್ಪ, ಅಮ್ಮ, ಅಜ್ಜಿ, ತಾತ, ನಾನು ಮತ್ತು ನನ್ನ ತಮ್ಮ ಇದ್ದೀವಿ.
ನೀನು ಯಾವ ಸ್ಕೂಲಲ್ಲಿ ಓದ್ತಿದ್ಯಾ, ಎಷ್ಟನೇ ಕ್ಲಾಸ್ ಓದ್ತಾ ಇದೆಯಾ ಹೇಳ್ತೀಯಾ?
ನನ್ನ ಶಾಲೆಯ ಹೆಸರು ರಾಷ್ಟ್ರೋತ್ಥಾನ ವಿದ್ಯಾಕೇಂದ್ರ ಬನಶಂಕರಿ. ನಾನು ಮೂರನೇ ತರಗತಿಯಲ್ಲಿ ಓದ್ತಿದ್ದೀನಿ.
ನೀನು ಹಾಡು ಎಲ್ಲ ಹಾಡ್ತಾ ಇರ್ತೀಯಲ್ಲ, ನಮ್ಮ ಚಾವಡಿ ಕಳಿಸ್ಕೊಡ್ತಾ ಇರ್ತೀಯ ಅಲ್ವಾ? ನಿನಗೆ ಯಾರು ಗುರುಗಳು, ಯಾರ್ಯಾರ ಹತ್ರ ನೀನು ಪಾಠ ಕಲಿತೀಯಾ ಅಂತ ಒಂಚೂರು ತಿಳಿಸ್ಕೊಡ್ತೀಯಾ?
ಶಾಸ್ತ್ರೀಯ ಸಂಗೀತ ಡಾಕ್ಟರ್ ವಿದುಷಿ ಸಂಧ್ಯಾಶಂಕರ್ ಅವರ ಬಳಿ ಕಲಿತಾ ಇದ್ದೀನಿ. ಸುಗಮ ಸಂಗೀತ ಗುರುಗಳಾದ ನರಹರಿ ದೀಕ್ಷಿತ್ ಅವರ ಬಳಿ ಕಲಿತಾ ಇದ್ದೀನಿ.
ಓ ಹೌದಾ? ಹಾಗಾದರೆ ಇಷ್ಟೊಂದು ಹಾಡೆಲ್ಲ ಕಲಿತಾ ಇದೆಯಾ ಅಲ್ವಾ? ಹಾಗಾದರೆ ನೀನು ಬೇರೆ ಬೇರೆ ಕಡೆ ಅಂದರೆ ಸ್ಕೂಲಿಂದ ಇಂಟರ್ ಸ್ಕೂಲ್ ಕಾಂಪಿಟೇಷನ್ಸ್ ಎಲ್ಲ ಮಾಡ್ತಾರಲ್ಲ, ಆ ಥರ ಯಾವುದಾದ್ರೂ ಕಾಂಪಿಟೇಷನ್ಸ್ಗೆ ನೀನು ಅಟೆಂಡ್ ಮಾಡಿದ್ಯಾ? ಯಾವುದಾದ್ರೂ ಬಹುಮಾನಗಳು ಬಂದಿದೆಯಾ ನಿನಗೆ?
ಮ್ಯೂಸಿಕ್ ಕಾಂಪಿಟೇಷನ್ಸ್ಗೂ ಹೋಗ್ತಾ ಇರ್ತೀನಿ, ಜೊತೆಗೆ ಭಗವದ್ಗೀತೆ ಕಾಂಪಿಟೇಷನ್ಸ್ಗೂ ಹೋಗ್ತಾ ಇರ್ತೀನಿ. ಅದರಲ್ಲಿ ಕೂಡ ಪ್ರೈಸಸ್ ಬಂದಿದೆ.
ಹಾಡಲ್ದೆ ಬೇರೆ ಯಾವುದಾದ್ರೂ ಹವ್ಯಾಸ ಇದೆಯಾ? ಯಾವುದ್ರೊಳಗಾದ್ರೂ ಆಸಕ್ತಿ ಇದೆಯಾ?
ವೈಲಿನ್ ಕೀಬೋರ್ಡ್ ನುಡ್ಸೋಕ್ಕೆ ಬಹಳ ಇಷ್ಟ. ಸ್ಪೋರ್ಟ್ಸಲ್ಲಿ ಕ್ರಿಕೆಟ್ ಅಂದರೆ ಬಹಳ ಇಷ್ಟ.
ಬಾಲಚಾವಡಿಯ ನಿನ್ನ ಸ್ನೇಹಿತರಿಗೆ ನೀನೇನಾರ ಹೇಳಕ್ಕೆ ಇಷ್ಟಪಡ್ತೀಯಾ? ಹಾಗೆ ನೀನು ಯಾವ ಹಾಡನ್ನು ಇವಾಗ ನಮಗೆಲ್ಲರಿಗೂ ಕೇಳಿಸ್ತೀಯಾ?
ನನ್ನ ಎಲ್ಲ ಸ್ನೇಹಿತರಿಗೆ ಮಕ್ಕಳ ದಿನಾಚರಣೆಯ ಶುಭಾಶಯಗಳು. ನನ್ನ ಎಲ್ಲ ಫ್ರೆಂಡ್ಸ್ಗೋಸ್ಕರ ಒಂದು ಭಾವಗೀತೆಯನ್ನು ಹಾಡೋಕ್ಕೆ ಇಷ್ಟಪಡ್ತೀನಿ. ಲಲ್ಲಲಲಲ್ಲಲಾ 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 ಲಲ್ಲಲಲಲ್ಲಲಾ.
ಎಲೆಗಳು ನೂರಾರು, ಭಾವದ ಎಳೆಗಳು ನೂರಾರು, ಎಲೆಗಳ ಬಣ್ಣ ಒಂದೇ ಹಸಿರು. ಜಾತಿ ಭಾಷೆ ಪಂಥ ಹಲವು, ಅವುಗಳ ಹಿಂದೆ ಮಾತ್ರ ಒಂದೇ ಒಲವು. ಎಲೆಗಳು ನೂರಾರು, ಭಾವದ ಎಲೆಗಳು ನೂರಾರು, ಎಲೆಗಳ ಬಣ್ಣ ಒಂದೇ ಹಸಿರು. ಜಾತಿ ಭಾಷೆ ಪಂಥ ಹಲವು, ಅವುಗಳ ಹಿಂದೆ ಮಾತ್ರ ಒಂದೇ ಒಲವು. ಸಾಗೋಣ ಒಟ್ಟಿಗೆ ಸಾಗೋಣ, ನಾವು ನೀವು ಸೇರಿ ಒಂದಾಗಿ. ನೀಗೋಣ ಭಿನ್ನತೆ ನೀಗೋಣ, ಸಾವಿರ ಹೆಜ್ಜೆ ಒಂದೇ ಗುರಿಗಾಗಿ. ಲಲ್ಲಲಲಲ್ಲಲ್ಲ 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 ಲಲ್ಲಲಲಲ್ಲಲ್ಲ. ಕಿಡಿಗಳು ನೂರಾರು, ಬೆಳಕಿನ ಕುಡಿಗಳು ನೂರಾರು, ಬೆಳಕಿನ ಪರಿಗೆ ಒಂದೇ ಹೆಸರು. ಸೂರ್ಯ ಚಂದ್ರ ಲಾಂದ್ರ ಹಣತೆ, ಅವುಗಳ ಹಿಂದೆ ಮಾತ್ರ ಒಂದೇ ಘನತೆ. ಕಿಡಿಗಳು ನೂರಾರು, ಬೆಳಕಿನ ಕುಡಿಗಳು ನೂರಾರು, ಬೆಳಕಿನ ಪರಿಗೆ ಒಂದೇ ಹೆಸರು. ಸೂರ್ಯ ಚಂದ್ರ ಲಾಂದ್ರ ಹಣತೆ, ಅವುಗಳ ಹಿಂದೆ ಮಾತ್ರ ಒಂದೇ ಘನತೆ. ತೆರೆಯೋಣ ಹೃದಯ ತೆರೆಯೋಣ, ನಾವು ನೀವು ಸೇರಿ ಒಂದಾಗಿ. ಮರೆಯೋಣ ಭೇದ ಮರೆಯೋಣ, ನದಿಗಳು ಕೂಡಿದ ಪ್ರೀತಿಯ ಕಡಲಾಗಿ. ಲಲ್ಲಲಲಲ್ಲಲ್ಲ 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 ಲಲ್ಲಲಲಲ್ಲಲ್ಲ. ಪದಗಳು ನೂರಾರು, ಬದುಕಿನ ಹದಗಳು ನೂರಾರು, ಪದಗಳ ಹಿಂದೆ ಒಂದೇ ಉಸಿರು. ಅಕ್ಕರೆಯಿಂದ ಒಟ್ಟಿಗೆ ಬಾಳೋಣ, ಭಾರತ ಮಾತೆಗೆ ನಮ್ಮ ಪ್ರೀತಿ ತೋರೋಣ. ಪದಗಳು ನೂರಾರು, ಬದುಕಿನ ಹದಗಳು ನೂರಾರು, ಪದಗಳ ಹಿಂದೆ ಒಂದೇ ಉಸಿರು. ಅಕ್ಕರೆಯಿಂದ ಒಟ್ಟಿಗೆ ಬಾಳೋಣ, ಭಾರತ ಮಾತೆಗೆ ನಮ್ಮ ಪ್ರೀತಿ ತೋರೋಣ. ಕಟ್ಟೋಣ ನಾಡನು ಕಟ್ಟೋಣ, ನಾವು ನೀವು ಸೇರಿ ಒಂದಾಗಿ. ಮುಟ್ಟೋಣ ಮಾಡನು ಮುಟ್ಟೋಣ. ತಾರೆಗಳೇ ಈ ನಾಡಿನ ಸೂರಾಗಿ, ತಾರೆಗಳೇ ಈ ನಾಡಿನ ಸೂರಾಗಿ, ತಾರೆಗಳೇ ಈ ನಾಡಿನ ಸೂರಾಗಿ.
ಆಹಾ, ಎಷ್ಟು ಸುಂದರವಾದ ಹಾಡುಗಳನ್ನು ಹಾಡಿದ್ಯಾ ನಮ್ಮ ಚಾವಡಿಯಲ್ಲಿ. ಅದರೊಳಗೆ ಇವತ್ತು ನೀನು ಹಾಡಿರೋ ಹಾಡು ತುಂಬ ಚೆನ್ನಾಗಿದೆ. ಎಲೆಗಳು ನೂರಾರು ಭಾವದ ಎಳೆಗಳು ನೂರಾರು, ಡಾಕ್ಟರ್ ಎಚ್ ಎಸ್ ವಿ ಅವರು ರಚಿಸಿರೋ ಅಂಥ ಒಂದು ಭಾವಗೀತೆಯನ್ನು, ದೇಶಭಕ್ತಿ ಗೀತೆಯನ್ನು ನೀನು ನಮಗಾಗಿ ಕೊಟ್ಟಿದ್ಯಾ. ಮತ್ತೆ ನಿನಗೆ ಹ್ಯಾಪಿ ಚಿಲ್ಡ್ರನ್ಸ್ ಡೇ ಹೇಳ್ತಾ ಇದ್ದೀನಿ ಸಮರ್ಥ್. ಮತ್ತು ಈ ಸಂದರ್ಶನ ಮಾಡಿಕೊಟ್ಟಿದ್ದಕ್ಕಾಗಿ ಮತ್ತೆ ನಿನಗೆ ಅನಂತ ಧನ್ಯವಾದಗಳನ್ನು ನಾನು ಅರ್ಪಿಸ್ತಾ ಇದ್ದೀನಿ. ಹಾಗೆಯೇ ಈ ವಿಡಿಯೋಗಳನ್ನೆಲ್ಲ ಮಾಡಿ ನಮಗಾಗಿ ಕಳಿಸಿದಂತಹ ಶ್ರೀಮತಿ ಸೌಮ್ಯ ಉಪಾರಪಳ್ಳಿ ಹಾಗೂ ಶ್ರೀನಿಧಿ ಉಪಾರಪಳ್ಳಿ ಅವ್ರಿಗೂ ಸಹ ನಾನು ಈ ಮೂಲಕ ಕಲಾಚಾವಡಿಯ ಪರವಾಗಿ ಅನಂತ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ನಮಸ್ಕಾರ.